ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಬೆಳಕು ಪಾಠದ ಬಹು ಆಯ್ಕೆಯ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಪ್ರಶ್ನೆ 1, ನಿಮ್ನ ದರ್ಪಣದಲ್ಲಿ ವಸ್ತುವಿಗಿಂತ ಚಿಕ್ಕದಾದ ಪ್ರತಿಬಿಂಬವನ್ನು ಪಡೆಯಬೇಕಾದರೆ ಆ ವಸ್ತುವನ್ನು ಇಡಬೇಕಾದ ಸ್ಥಾನ ಅಂತ ಕೇಳಿದ್ದಾರೆ. ಇಲ್ಲಿ ವಸ್ತುವಿಗಿಂತ ಚಿಕ್ಕದಾದ ಪ್ರತಿಬಿಂಬ ಸಿಗಬೇಕಂದ್ರೆ ಅದು ಅನಂತದಲ್ಲಿರಬೇಕು ಅಥವಾ ಸಿ ಇಂದ ದೂರದಲ್ಲಿ ಆ ವಸ್ತುವನ್ನ ಇಡಬೇಕು. ಪ್ರಶ್ನೆ 2, ಈ ಚಿತ್ರದಲ್ಲಿ ನಿರ್ಗಮ ಕಿರಣವನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ಇದು ಪತನ ಕಿರಣ, ಇದು ವಕ್ರೀಭವನ ಕಿರಣ, ನಂತರ CD ಅನ್ನುವುದೇನಿದೆಯಲ್ಲ ಅದು ನಿರ್ಗಮ ಕಿರಣ ಆಗಿದೆ. ಪ್ರಶ್ನೆ 3, ನಿಮ್ನ ದರ್ಪಣದ ಮುಂದೆ ವಕ್ರತಾ ಕೇಂದ್ರದಲ್ಲಿ ವಸ್ತುವನ್ನು ಇಟ್ಟಿದೆ, ಇದರಿಂದ ಉಂಟಾಗುವ ಪ್ರತಿಬಿಂಬದ ಸ್ಥಾನ ಮತ್ತು ಸ್ವಭಾವ ಅಂತ ಕೇಳಿದ್ದಾರೆ. ವಕ್ರತಾ ಕೇಂದ್ರದಲ್ಲಿ ವಸ್ತುವನ್ನು ಇಟ್ಟರೆ ಅದರ ಪ್ರತಿಬಿಂಬ ಕೂಡ ವಕ್ರತಾ ಕೇಂದ್ರದಲ್ಲೇ ಉಂಟಾಗುವಂಥದ್ದು ಮತ್ತು ಅದು ತಲೆ ಕೆಳಗಾಗಿರ್ತದೆ. ಪ್ರಶ್ನೆ 4, ಒಂದು ಮಸೂರದ ಸಂಗಮ ದೂರವು +0.50 m ಆದರೆ ಮಸೂರದ ಸಾಮರ್ಥ್ಯ ಮತ್ತು ವಿಧ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಇಲ್ಲಿ ಪ್ಲಸ್ ಧನ ಅನ್ನುವ ಚಿಹ್ನೆ ಏನಿದೆಯಲ್ಲ ಅದು ಪೀನ ದರ್ಪಣವನ್ನು ಸೂಚಿಸ್ತದೆ ಮತ್ತು 0.5 ಇದ್ರೆ ಇಲ್ಲಿ ಡಯಾಪ್ಟರ್ ಅಥವಾ ಸಾಮರ್ಥ್ಯ +2 ಬರುವಂತದ್ದು. ಇದಕ್ಕೆ ನೀವು ಈ ಒಂದು ಸೂತ್ರವನ್ನ ಬಳಕೆ ಮಾಡಬೇಕು. ಸೊ P is equal to 1/f ಅಂತ. ಪ್ರಶ್ನೆ 5, ಒಂದು ವಸ್ತುವನ್ನು ಪೀನ ಮಸೂರದ ಪ್ರಧಾನ ಸಂಗಮ F1 ಮತ್ತು ದೃಕ್ ಕೇಂದ್ರಗಳ ನಡುವೆ ಇರಿಸಿದಾಗ ಉಂಟಾದ ಪ್ರತಿಬಿಂಬದ ಸ್ವಭಾವ ಗಾತ್ರವನ್ನ ಕೇಳಿದ್ದಾರೆ. ಸೊ ಇಲ್ಲಿ ವಸ್ತುವನ್ನ F ಮತ್ತು ದೃಕ್ ಕೇಂದ್ರದ ನಡುವೆ ಇದ್ದಾಗ ಆ ಒಂದು ಪ್ರತಿಬಿಂಬ ಮಿಥ್ಯವಾಗಿರ್ತದೆ ಮತ್ತು ನೇರವಾಗಿರುವಂಥದ್ದು, ದೊಡ್ಡದಾಗಿಯೂ ಕೂಡ ಇರುವಂಥದ್ದು. ಆರನೇ ಪ್ರಶ್ನೆಯಲ್ಲಿ ಒಂದು ಕೋಷ್ಟಕವನ್ನ ಕೊಟ್ಟಿದ್ದಾರೆ. ದ್ರವ್ಯ ಮಾಧ್ಯಮ PQRS ನಲ್ಲಿ ವಕ್ರೀಭವನ ಸೂಚ್ಯಾಂಕವನ್ನು ಕೊಟ್ಟಿದ್ದಾರೆ ಮತ್ತು ಪ್ರಶ್ನೆ ಏನಿದೆ ಅಂದ್ರೆ ಯಾವ ದ್ರವ ಮಾಧ್ಯಮದಲ್ಲಿ ಬೆಳಕಿನ ವೇಗ ಹೆಚ್ಚು ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಎಲ್ಲಿ ವಕ್ರೀಭವನ ಸೂಚ್ಯಾಂಕ ಕಡಿಮೆ ಇರ್ತದೋ ಅಲ್ಲಿ ಬೆಳಕಿನ ವೇಗ ಹೆಚ್ಚಿರುವಂತದ್ದು. ತಾವಿಲ್ಲಿ ನೋಡಬಹುದು 1.33 ಇದು ವಕ್ರೀಭವನ ಸೂಚ್ಯಾಂಕ ಕಡಿಮೆ ಇರುವಂತದ್ದು, ಆದ್ದರಿಂದ ಇಲ್ಲಿ ಬೆಳಕಿನ ವೇಗ ಹೆಚ್ಚಾಗಿರ್ತದೆ. ಸೊ ಆನ್ಸರ್ ಎಸ್ ಇಲ್ಲಿ ಕರೆಕ್ಟ್ ಆಗಿದೆ. ಪ್ರಶ್ನೆ 7, ಈ ಕೆಳಗಿನವುಗಳಲ್ಲಿ ಪೀನ ಮಸೂರದ ಒಂದು ಗುಣವನ್ನ ಕೇಳಿದ್ದಾರೆ. ಪೀನ ಮಸೂರದ ಗುಣ ಅವುಗಳ ಅಂಚು ಏನಾಗಿರ್ತದೆ, ತೆಳ್ಳಗಾಗಿರ್ತದೆ ಮತ್ತು ಮಧ್ಯದಲ್ಲಿ ದಪ್ಪವಾಗಿರ್ತದೆ. ಯಾಕಂದ್ರೆ ಇಲ್ಲಿ ಪೀನ ಮಸೂರವನ್ನ ಕೇಳಿದ್ದಾರೆ. ಪ್ರಶ್ನೆ 8, ಒಂದು ಪೀನ ಮಸೂರದಿಂದ ವಸ್ತುವಿನ ಚಿಕ್ಕದಾದ ಮತ್ತು ಸತ್ಯ ಪ್ರತಿಬಿಂಬವನ್ನು ಪಡೆಯಲು ಆ ವಸ್ತುವನ್ನ ಇರಿಸಬೇಕಾದಂತ ಸ್ಥಾನ ಕೇಳಿದ್ದಾರೆ. ಚಿಕ್ಕದಾದಂತ ಒಂದು ಪ್ರತಿಬಿಂಬ ಪಡಿಬೇಕಂದ್ರೆ ಒಂದು ಅನಂತದಲ್ಲಿರಬೇಕು ಅಥವಾ 2F ಗಿಂತ ದೂರದಲ್ಲಿ ಇರುವಂತದ್ದು.
ಪ್ರಶ್ನೆ 9, ಈ ಕೆಳಗಿನವುಗಳಲ್ಲಿ ನಿಮ್ನ ಮಸೂರಕ್ಕೆ ಸಂಬಂಧಪಟ್ಟಂತೆ ಸರಿಯಾದ ಹೇಳಿಕೆ ಯಾವುದು ಅಂತ ಕೇಳಿದರೆ, ನಿಮ್ನ ಮಸೂರ ಇರುವುದರಿಂದ ಅಲ್ಲಿ ಬೆಳಕಿನ ಕಿರಣ ವಿಕೇಂದ್ರೀಕರಣಗೊಳ್ಳುತ್ತದೆ. ಪ್ರಶ್ನೆ 10, ದರ್ಪಣವೊಂದು ವಸ್ತುವೊಂದರ ನೇರ ಮತ್ತು ದೊಡ್ಡದಾದ ಪ್ರತಿಬಿಂಬವನ್ನು ಉಂಟು ಮಾಡಿದೆ. ಹಾಗಾದರೆ ದರ್ಪಣದ ವಿಧ ಮತ್ತು ಪ್ರತಿಬಿಂಬದ ಸ್ವಭಾವ ಕ್ರಮವಾಗಿ ಅಂತ ಕೇಳಿದರೆ, ನೇರವಾದ ಮತ್ತು ದೊಡ್ಡ ಪ್ರತಿಬಿಂಬ ಇದೆ ಅಂದ್ರೆ ಅದು ಮಿಥ್ಯ ಪ್ರತಿಬಿಂಬ ಆಗಿರಬೇಕು ಮತ್ತು ದೊಡ್ಡ ಪ್ರತಿಬಿಂಬ ಪಡಿಬೇಕಂದ್ರೆ ನಿಮ್ನ ದರ್ಪಣ ಇರಬೇಕು. 11ನೇ ಪ್ರಶ್ನೆ, ಬೆಳಕಿನ ಕಿರಣವು ವಿರಳ ಮಾಧ್ಯಮಕ್ಕೆ ಸಾಂದ್ರ ಮಾಧ್ಯಮದಿಂದ ಪ್ರವೇಶಿಸಿದೆ. ಆಗ ಬೆಳಕಿನ ಕಿರಣ ಏನಾಗ್ತದೆ, ಅದರ ವೇಗದಲ್ಲಿ ಯಾವ ರೀತಿ ಬದಲಾವಣೆ ಆಗ್ತದೆ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಇಲ್ಲಿ ಪ್ರಶ್ನೆಯಲ್ಲಿ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಸಾಂದ್ರ ಮಾಧ್ಯಮದಿಂದ ವಿರಳ ಮಾಧ್ಯಮಕ್ಕೆ ಬೆಳಕು ಹೋಗ್ತಾ ಇರುವುದರಿಂದ ಆ ಬೆಳಕಿನ ಕಿರಣದ ವೇಗ ಏನಾಗ್ತಾ ಇದೆ, ಹೆಚ್ಚಾಗುವಂಥದ್ದು ಮತ್ತೆ ಲಂಬದಿಂದ ದೂರಕ್ಕೆ ಸರಿಯುತ್ತದೆ. ಪ್ರಶ್ನೆ 12, ವಾಹನದ ಹಿನ್ನೋಟ ದರ್ಪಣದಲ್ಲಿ ಉಪಯೋಗಿಸುವಂತಹ ದರ್ಪಣದ ವಿಧ ಅದು ಪೀನ ದರ್ಪಣ. ನಂತರ ಪ್ರಶ್ನೆ 13, ಪೀನ ದರ್ಪಣಗಳನ್ನು ಇವುಗಳಲ್ಲಿ ಉಪಯೋಗಿಸುತ್ತಾರೆ ಅಂತ ಕೇಳಿದರೆ ವಾಹನದ ಹಿನ್ನೋಟ ದರ್ಪಣವಾಗಿ ಬಳಕೆ ಮಾಡ್ತೇವೆ. ಪ್ರಶ್ನೆ 15, ಈ ಕೆಳಗಿನವುಗಳಲ್ಲಿ ನಿಮ್ನ ಮಸೂರಕ್ಕೆ ಸಂಬಂಧಪಟ್ಟಂತಹ ಸರಿಯಾದ ಹೇಳಿಕೆ ಏನು ಅಂತ ಕೇಳಿದರೆ, ನಿಮ್ನ ಮಸೂರದಲ್ಲಿ ಬೆಳಕಿನ ಕಿರಣಗಳು ವಿಕೇಂದ್ರೀಕರಣಗೊಳ್ಳುವಂಥದ್ದು, ಯಾಕಂದ್ರೆ ಇಲ್ಲಿ ನಿಮ್ನ ಮಸೂರವನ್ನ ಕೇಳಿದ್ದಾರೆ. 16ನೇದು, ಮಸೂರದ ಪ್ರಧಾನ ಸಂಗಮ ಮತ್ತು ದೃಕ್ ಕೇಂದ್ರಗಳ ನಡುವಿನ ದೂರ ಅದನ್ನ ಸಂಗಮ ದೂರ ಅಂತ ಕರಿತೇವೆ. ಪ್ರಶ್ನೆ 17, ನಿಮ್ನ ದರ್ಪಣದಿಂದ ಉಂಟಾದ ಪ್ರತಿಬಿಂಬವು ಮಿಥ್ಯ, ನೇರ ಮತ್ತು ವಸ್ತುವಿಗಿಂತ ದೊಡ್ಡದಾಗಿದೆ. ಹಾಗಾದರೆ ವಸ್ತುವಿನ ಸ್ಥಾನ ಎಲ್ಲಿರಬೇಕು ಅಂತ ಕೇಳಿದರೆ ವಸ್ತುವಿನ ಸ್ಥಾನ ಎಫ್ ಮತ್ತು ಓಗಳ ನಡುವೆ ಇರಬೇಕು. 18ನೇದು, ವಕ್ರತಾ ಕೇಂದ್ರ ಮತ್ತು ಸಂಗಮ ದೂರಗಳ ನಡುವಿನ ಸಂಬಂಧ ಏನು ಅಂತ ಕೇಳಿದರೆ, ವಕ್ರತಾ ಕೇಂದ್ರ ಇದು ಸಂಗಮ ದೂರದ ಎರಡರಷ್ಟು ಇರುವುದರಿಂದ R = 2F ಆಗತ್ತೆ. ಪ್ರಶ್ನೆ 19, ಮಸೂರದ ಸಾಮರ್ಥ್ಯದ SI ಏಕಮಾನ ಅದು ಡಯಾಪ್ಟರ್ ಆಗಿದೆ. ಪ್ರಶ್ನೆ 20, ನೇತ್ರ ತಜ್ಞರು ದೃಷ್ಟಿ ಸರಿಪಡಿಸಲು ಸೂಚಿಸಿದ ಮಸೂರದ ಸಾಮರ್ಥ್ಯ +2D ಆದರೆ ಆ ಮಸೂರದ ಸಂಗಮ ದೂರ ಎಷ್ಟು ಅಂತ ಕೇಳಿದರೆ, ಸೂತ್ರದ ಮೂಲಕ ಅದನ್ನು ಬಿಡಿಸಿದಾಗ ನಮಗೆ 0.5 ಅಲ್ಲಿ ಸಿಗುವಂತದ್ದು. ಯಾಕಂದ್ರೆ P = 1/F ಸೂತ್ರವನ್ನು ಅಲ್ಲಿ ಬಳಕೆ ಮಾಡಬೇಕು. 21ನೇದು, ಒಂದು ಮಸೂರದ ಮುಂದೆ ಇಟ್ಟ ವಸ್ತುವಿನ ವಸ್ತು ದೂರ ಮತ್ತು ಪ್ರತಿಬಿಂಬದ ದೂರಗಳು ಕ್ರಮವಾಗಿ -60 ಸೆಂಟಿಮೀಟರ್ ಮತ್ತು -20 ಸೆಂಟಿಮೀಟರ್ ಆದರೆ ಪ್ರತಿಬಿಂಬದ ವರ್ಧನೆ ಅಂತ ಕೇಳಿದರೆ, ಇಲ್ಲಿ -60 ಇಂದ -20 ಭಾಗಿಸಬೇಕು. ಅವಾಗ ನಮಗೆ +3 ಅನ್ನುವಂಥ ಉತ್ತರ ಸಿಗ್ತದೆ. ಪ್ರಶ್ನೆ 22, ಕೆಲವು ಮಾಧ್ಯಮಗಳ ವಕ್ರೀಭವನ ಸೂಚ್ಯಂಕ ನೀಡಲಾಗಿದೆ. ಈ ಬೆಳಕಿನ ವೇಗ ಕನಿಷ್ಠ ಎಲ್ಲಿದೆ ಅಂತ ಕೇಳಿದರೆ, ಬೆಳಕಿನ ವೇಗ ಕನಿಷ್ಠ ಇರುವಂತದ್ದು ಹೆಚ್ಚು ಒಂದು ವಕ್ರೀಭವನ ಸೂಚ್ಯಂಕ ಇರುವಲ್ಲಿ. ಸೊ ಎನ್ ಗರಿಷ್ಠ ಇರುವಂತದ್ದು ಕಡಿಮೆ ವಕ್ರೀಭವನ ಸೂಚ್ಯಂಕ ಇರುವಂತದ್ದು ಅದು ಕೆ ಆಗಿದೆ. ಆದ್ದರಿಂದ ಸರಿಯಾದ ಉತ್ತರ ಇಲ್ಲಿ ಎನ್ ಮತ್ತು ಕೆ.
ಈ ಚಿತ್ರವನ್ನು ನೋಡಿದಾಗ ತಾವು ಗಮನಿಸಬಹುದು, ಮೊದಲನೇ ಚಿತ್ರದಲ್ಲಿ ಈ ಒಂದು ಫಲಿತ ಕಿರಣ ಮತ್ತು ವಕ್ರೀಭವನ ಕಿರಣ ಒಂದೇ ನೇರದಲ್ಲಿರುವುದರಿಂದ N1 ಮತ್ತು N2 ಎರಡರ ಒಂದು ದೃಕ್ ಸಾಂದ್ರತೆ ಈಕ್ವಲ್ ಆಗಿದೆ. ಅದರಿಂದ N1 equal to N2. So ಈ ಒಂದು ಆಪ್ಷನ್ ದಲ್ಲಿ ತಾವು ನೋಡಬಹುದು N1 equal to N2 ಇದೆ, C ದಲ್ಲೂ ಕೂಡ N1 equal to N2 ಇದೆ ಮತ್ತು D ದಲ್ಲೂ ಕೂಡ N1 equal to N2 ಇದೆ. ಆದರೆ ಎರಡನೇ ಚಿತ್ರವನ್ನು ನೋಡಿದಾಗ ಬೆಳಕು N3 ದಿಂದ N4ಗೆ ಹೋಗುವುದನ್ನು ನಾವಿಲ್ಲಿ ನೋಡಬಹುದು. ಸೊ N4 ದಲ್ಲಿ ಆ ಬೆಳಕು ಹೋಗ್ತಿರುವಾಗ ಅಥವಾ ವಕ್ರೀಭವನಗೊಂಡಾಗ ಅದು ಲಂಬದಿಂದ ದೂರ ಸರಿತಾ ಇದೆ. ಅಂದ್ರೆ N3ಯ ಒಂದು ಸಾಂದ್ರತೆ ಹೆಚ್ಚಾಗಿರುವಂತದ್ದು, N4ನ ಸಾಂದ್ರತೆ ಏನಾಗಿದೆ, ಕಡಿಮೆಯಾಗಿದೆ. ಸೊ ಇದನ್ನ ನೋಡಿದಾಗ ನಾವಿಲ್ಲಿ ನೋಡಬಹುದು ಆಪ್ಷನ್ ಎ ದಲ್ಲಿ N3 is greater than N4 ಕೊಟ್ಟಿದ್ದಾರೆ. ಆದ್ದರಿಂದ ಇಲ್ಲಿ ಆಪ್ಷನ್ ಎ ಸರಿಯಾದ ಆಯ್ಕೆ. ಪ್ರಶ್ನೆ 24, PQRS ಎಂಬ 4 ಪೀನ ಮಸೂರಗಳ ಸಂಗಮ ದೂರ ಕ್ರಮವಾಗಿ 20, 15, 5 ಮತ್ತು 10 ಸೆಂಟಿಮೀಟರ್ ಇದೆ. ಅತಿ ಹೆಚ್ಚಿನ ಸಾಮರ್ಥ್ಯ ಹೊಂದಿರುವ ಮಸೂರ ಯಾವುದು ಅಂತ ಕೇಳಿದರೆ ಯಾವುದರ ಒಂದು ಸಂಗಮ ದೂರ ಕಡಿಮೆ ಇರ್ತದೆ ಅದು ಹೆಚ್ಚಿನ ಸಾಮರ್ಥ್ಯವನ್ನು ಹೊಂದಿರ್ತದೆ. ಇಲ್ಲಿ R ನ ಸಂಗಮ ದೂರ ಕಡಿಮೆ ಇದೆ, ಸೊ R ಹೆಚ್ಚು ಸಾಮರ್ಥ್ಯ ಹೊಂದಿರುವಂತಹ ಮಸೂರ. 25, ಪೀನ ಮಸೂರದಲ್ಲಿ ಹೆಚ್ಚು ವರ್ಧಿಸಿದ ಅನಂತ ದೂರದಲ್ಲಿ ಪಡೆಯಲಾಗುವ ಪ್ರತಿಬಿಂಬವನ್ನು ಉಂಟು ಮಾಡುವ ವಸ್ತುವಿನ ಸ್ಥಾನ ಯಾವುದು ಅಂತ ಕೇಳಿದರೆ F ನಲ್ಲಿ ವಸ್ತುವನ್ನ ಇಡಬೇಕಾಗತ್ತೆ. 26ನೇದು, ಬೆಳಕಿನ ವಕ್ರೀಭವನ ಕ್ರಿಯೆಯಲ್ಲಿ ಪತನ ಕಿರಣ ಮತ್ತು ಪತನ ಬಿಂದುವಿಗೆ ಎಳೆದ ಲಂಬಗಳ ನಡುವಿನ ಕೋನ 40 ಆದರೆ ಪ್ರತಿಫಲನ ಕಿರಣ ಮತ್ತು ದರ್ಪಣದ ಮೇಲ್ಮೈಗೆ ನಡುವಿನ ಕೋನ ಕೇಳಿದರೆ 90ರಲ್ಲಿ 40 ಕಳೆದ್ರೆ ನಮಗೆ ಸಿಗುವಂತದ್ದು 50 ಡಿಗ್ರಿ. 27ನೇದು, 30 ಸೆಂಟಿಮೀಟರ್ ಸಂಗಮ ದೂರ ಹೊಂದಿರುವ ಒಂದು ಗೋಳೀಯ ದರ್ಪಣವನ್ನು ಪ್ರಯೋಗ ಮಾಡಲು ಪರಿಗಣಿಸಬೇಕಾದರೆ ಅದರ ಅಪರ್ಚರ್ ಎಷ್ಟಿರಬೇಕಾಗುತ್ತದೆ ಅಂತ ಕೇಳಿದ್ದಾರೆ. ಅಪರ್ಚರ್ ಅದರ ದ್ವಿಗುಣ ಅಂದ್ರೆ ಡಬಲ್ ಆಗಿರಬೇಕು, ಅದು 60 ಸೆಂಟಿಮೀಟರ್ ಆಗಿರ್ತದೆ. 28ನೇ ಪ್ರಶ್ನೆ, ಒಬ್ಬ ವಿದ್ಯಾರ್ಥಿ ಸಮತಲ ದರ್ಪಣದ ಮುಂದೆ 2 ಮೀಟರ್ ದೂರದಲ್ಲಿ ನಿಂತಿದ್ದಾನೆ. ಆ ವಿದ್ಯಾರ್ಥಿ ಮತ್ತು ಅವನ ಪ್ರತಿಬಿಂಬದ ನಡುವಿನ ಅಂತರ ಕೇಳಿದ್ದಾರೆ. ಸೊ ವಿದ್ಯಾರ್ಥಿಯಿಂದ ದರ್ಪಣ 2 ಮೀಟರ್ದಲ್ಲಿದೆ, ದರ್ಪಣದಿಂದ ಪ್ರತಿಬಿಂಬ ಮತ್ತೆ 2 ಮೀಟರ್ದಲ್ಲಿರುವುದರಿಂದ ಒಟ್ಟಾರೆ 2 + 2 4 ಮೀಟರ್ ಇಲ್ಲಿ ಆನ್ಸರ್ ಬರುವಂತದ್ದು. 29ನೇ ಪ್ರಶ್ನೆ, ಎ ಮಾಧ್ಯಮ ಬಿ ಮಾಧ್ಯಮ ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದ ಹೇಳಿಕೆಯನ್ನು ನೋಡಬೇಕು. ಎ ಮಾಧ್ಯಮದಿಂದ ಬೆಳಕು ಬಿ ಮಾಧ್ಯಮಕ್ಕೆ ಹೋದಾಗ ಲಂಬದಿಂದ ದೂರ ಸರಿತಾ ಇದೆ. ಅಂದ್ರೆ ಎ ಮಾಧ್ಯಮ ಏನಾಯ್ತು ಇಲ್ಲಿ ಸಾಂದ್ರ ಮಾಧ್ಯಮ, ಬಿ ಮಾಧ್ಯಮ ಸರಳ ಮಾಧ್ಯಮ ಅಥವಾ ವಿರಳ ಮಾಧ್ಯಮ ಅಂತ ಹೇಳ್ಬಹುದು. ಇಲ್ಲಿ ಸರಿಯಾದ ಉತ್ತರ ಯಾವುದಂದ್ರೆ ಬಿ ಮಾಧ್ಯಮದಲ್ಲಿ ಬೆಳಕಿನ ವೇಗ ಹೆಚ್ಚು, ಯಾಕಂದ್ರೆ ಬೆಳಕಿನ ಕಿರಣ ವಕ್ರೀಭವನ ಆಗುವಾಗ ಲಂಬದಿಂದ ದೂರ ಸರಿತಾ ಇದೆ.
30ನೇ ಪ್ರಶ್ನೆ, ಎಲ್ ಅನ್ನುವಂಥ ಒಂದು ಇಂಗ್ಲಿಷ್ ಅಕ್ಷರದ ಪ್ರತಿಬಿಂಬ ಪೀನ ದರ್ಪಣದಲ್ಲಿ ಹೀಗೆ ಕಾಣುತ್ತದೆ. ಅಲ್ಲಿ ಪೀನ ದರ್ಪಣದಲ್ಲಿ ಉಲ್ಟಾ ಎಲ್ ಕಾಣಿಸ್ಬೇಕು ಮತ್ತು ಅದು ಏನಾಗಿರಬೇಕು? ಚಿಕ್ಕದಾಗಿಯೇ ಇರಬೇಕು. ಸೊ ಬಿ ಆನ್ಸರ್ ಇಲ್ಲಿ ಕರೆಕ್ಟ್ ಆಗತ್ತೆ. 31, ದರ್ಪಣವೊಂದರಿಂದ ಉಂಟಾದ ಪ್ರತಿಬಿಂಬದ ವರ್ಧನೆಯು 1.73 ಆಗಿದೆ. ಹಾಗಾದರೆ ಆ ಪ್ರತಿಬಿಂಬದ ಸ್ವಭಾವ ಏನಂತ ಕೇಳಿದ್ದಾರೆ. ಇಲ್ಲಿ ವರ್ಧನೆಯು +1.73 ಆಗಿದೆ ಮತ್ತೆ ಇದು ಒಂದಕ್ಕಿಂತ ಹೆಚ್ಚಾಗಿದೆ. ಆದ್ದರಿಂದ ಉತ್ತರ ಸತ್ಯ ಮತ್ತು ದೊಡ್ಡದು. 32ನೇದು, ಒಂದು ಮಸೂರದ ಸಾಮರ್ಥ್ಯವು -2.5 D ಆದರೆ ಮಸೂರದ ಸಂಗಮ ದೂರ ಮತ್ತು ವಿಧ ಅಂತ ಕೇಳಿದ್ದಾರೆ. ಮೈನಸ್ ಇದ್ದಕ್ಕೆ ಅಲ್ಲಿ ನಿಮ್ನ ಮಸೂರ ಆಗತ್ತೆ ಮತ್ತು -2.5 ಇರುವಂತಹ ಒಂದು ಡಯಾಪ್ಟರ್ ಅನ್ನ 1/f ಮಾಡಿದಾಗ ನಮಗೆ ಸಿಗುವಂತದ್ದು 0.40. ಸೊ ಡಿ ಆನ್ಸರ್ ಇಲ್ಲಿ ಕರೆಕ್ಟ್ ಆಗಿದೆ. 33, ಈ ಕೆಳಗಿನವುಗಳಲ್ಲಿ ನಿಮ್ನ ಮಸೂರದ ಒಂದು ಗುಣ ಅಂತ ಕೇಳಿದ್ದಾರೆ. ನಿಮ್ನ ಮಸೂರ ಅಂಚುಗಳಲ್ಲಿ ದಪ್ಪವಾಗಿರ್ತದೆ ಮತ್ತು ಮಧ್ಯದಲ್ಲಿ ತೆಳುವಾಗಿರುವಂತದ್ದು. ಮಸೂರದ ವಿಧ ಪೀನ ಮಸೂರ ಆಗಿರಬೇಕು ಮತ್ತೆ ಇಲ್ಲಿ +2.0 ಡಯಾಪ್ಟರ್ ಬರುವಂತದ್ದು. 35ನೇದು, ಒಂದು ಪೀನ ಮಸೂರದಿಂದ ವಸ್ತುವಿನ ಗಾತ್ರದಷ್ಟೇ ಪ್ರತಿಬಿಂಬವನ್ನು ಪಡೆಯಬೇಕಂದ್ರೆ ನಾವು ಆ ವಸ್ತುವನ್ನ 2F1 ಇಡಬೇಕಾಗತ್ತೆ. ಸ್ನೇಹಿತರೆ, ಇದಿಷ್ಟು ಬೆಳಕು ಪಾಠದ ಬಹುಆಯ್ಕೆ ಪ್ರಶ್ನೆಗಳ ಉತ್ತರವನ್ನು ತಾವು ತಿಳ್ಕೊಂಡಿದ್ದೀರಿ. ಏನೇ ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ರಿ. ಇಷ್ಟ ಆದ್ರೆ ಲೈಕ್ ಮಾಡ್ರಿ. ಮತ್ತೆ ಉಳಿದ ಎಲ್ಲ ಪಾಠದ ವಿಡಿಯೋಗಳನ್ನು ನೋಡ್ಬೇಕಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೇಲಿಸ್ಟ್ ಇಂದ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಧನ್ಯವಾದಗಳು.